ಎಚ್ಚರ, ಮೋದಿ ಹೆಸರಲ್ಲಿ ಬರಲಿದೆ ಫೇಕ್ ಮೆಸೇಜ್, ನಂಬಿ ರಿಪ್ಲೈ ಕೊಟ್ರೆ ಖಾತೆಗೆ ಕನ್ನ ಗ್ಯಾರಂಟಿ. ರಾಜ್ಯದ ಜನತೆ ಎಚ್ಚರವಾಗಿರಬೇಕಾಗಿದೆ. ಪ್ರಧಾನಿ ಮೋದಿ ಹೆಸರಲ್ಲಿ ಜನ್ಧನ್ ಯೋಜನೆಯ ಅಡಿಯಲ್ಲಿ ನಕಲಿ ಮೆಸೇಜ್ ಬರ್ತಾ ಇದ್ದು, ನೀವು ಈ ಮೆಸೇಜನ್ನು ನಂಬಿ ರಿಪ್ಲೈ ಕೊಟ್ಟರೆ ನಿಮ್ಮ ಖಾತೆಗೆ ಕನ್ನ ಗ್ಯಾರಂಟಿ. ಹೌದು, ನರೇಂದ್ರ ಮೋದಿ ಹೆಸರಲ್ಲಿ ಜನ್ಧನ್ ಯೋಜನೆಯ ಅಡಿಯಲ್ಲಿ 4750 ರೂಪಾಯಿ ನಕಲಿ ಮೆಸೇಜ್ ಬರ್ತಾ ಇದ್ದು, ಸಾರ್ವಜನಿಕರ ಖಾತೆಗೆ ಕನ್ನ ಹೊಡೆಯಲು ಸೈಬರ್ ಕಳ್ಳರು ಹೊಸ ಪ್ಲಾನ್ ಅನ್ನ ರೂಪಿಸಿದ್ದಾರೆ. ಪ್ರಧಾನಿ ಮೋದಿ ಹೆಸರಲ್ಲಿ ಮೊಬೈಲ್ಗೆ ಸಂದೇಶವನ್ನ ಕಳುಹಿಸಿ ಚಾಲಾಕಿಗಳು ವಂಚಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಫೇಕ್ ಮೆಸೇಜ್ ಹಾವಳಿ ಹೆಚ್ಚಾಗಿದ್ದು, ಪ್ರಧಾನಿ ಮೋದಿ ಹೆಸರು ಮತ್ತು ಫೋಟೋವನ್ನು ಬಳಸಿ ಫೇಕ್ ಮೆಸೇಜ್ ಅನ್ನ ಕಳುಹಿಸಲಾಗ್ತಾ ಇದೆ. ಎಲ್ಲರ ಖಾತೆಗೆ ಮೋದಿಯಿಂದ 4950 ರೂಪಾಯಿ ಬರಲಿದೆ ಅನ್ನೋ ಫೇಕ್ ಮೆಸೇಜ್ ಅನ್ನ ಕಳಿಸಲಾಗ್ತಾ ಇದೆ. ಈ ಹಣವನ್ನ ನಿಮ್ಮ ಅಕೌಂಟ್ಗೆ ಹಾಕಲು ಅಕೌಂಟ್ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಅಂತ ಖದೀಮರಿಂದ ಕರೆ ಬರ್ತಾ ಇದೆ. ಕರೆ ಮಾಡಿ ಒಟಿಪಿ ರವಾನೆ ಬಳಿಕ ಸಾರ್ವಜನಿಕರ ಖಾತೆಗೆ ಕನ್ನ ಹಾಕ್ತಾ ಇದ್ದಾರೆ. ನೂತನ ಮಾರ್ಗವಾಗಿ ಜನರ ಖಾತೆಗೆ ಕನ್ನವನ್ನ ಹಾಕಲು ಆನ್ಲೈನ್ ವಂಚಕರು ಮುಂದಾಗಿದ್ದಾರೆ. ಪ್ರಧಾನಿ ಹೆಸರಲ್ಲಿ ಆನ್ಲೈನ್ನಲ್ಲಿ ಹಾವಳಿಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಇಂತಹ ವಂಚಕರಿಂದ ದೂರ ಇರುವಂತೆ ಮನವಿ ಮಾಡಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.